ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾದ ಸ್ವಾಗತ. ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾನು ಇವತ್ತು ಕೆಲವು ಸುದ್ದಿಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ದೀಪಾವಳಿ ಸರ್ವರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ನೀಡಲಿ. ಸರ್ವರಿಗೂ ಸುಖವಾಗಿ ಬಾಳುವಂತೆ ಒಂದು ತಾಳ್ಮೆಯ ಭಾವನೆಯಿಂದ ಈ ಪ್ರಖರವಾದ ದೀಪ ಬೆಳಗುವ ದೀಪಾವಳಿ ಸರ್ವರಿಗೂ ತಮ್ಮ ಜೀವನದಲ್ಲಿ ತಮ್ಮ ರೀತಿ ನೀತಿ ಒಳ್ಳೆಯ, ಯಾರನ್ನು ತೆಗಳದೆ, ಯಾರನ್ನು ಹೀಯಾಳಸದೆ, ಎಲ್ಲರಿಗೂ ಒಳ್ಳೆಯ ಮನೋಭಾವನೆಯಿಂದ ಭಾವೈಕ್ಯತೆಯ ಸಂಕೇತವಾಗಿ ಈ ದೀಪಾವಳಿ ಎಲ್ಲರೂ ಕೂಡಿ ಆಚರಣೆ ಮಾಡೋಣ. ಯಾರಿಗೂ ತೊಂದರೆಯಾಗದಂತೆ, ಯಾರಿಗೂ ನೋವುಂಟು ಮಾಡದಂತೆ ಈ ದೀಪಾವಳಿ ವರ್ಷಕ್ಕೆ ಒಂದು ಸಾರಿ ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಈ ದೀಪಾವಳಿಯನ್ನು ಬಹಳ ಒಳ್ಳೆಯ ವಿಜೃಂಭಣೆಯಿಂದ ಆಚರಣೆ ಮಾಡೋಣ. ಈ ಪಟಾಕ್ಷಿಯ ಬಗ್ಗೆ ಕೆಲವು ಅಂಶಗಳನ್ನ ಹೇಳ್ತೇನೆ. ಈ ಪಟಾಕ್ಷಿಯಿಂದ ನೈಸರ್ಗಿಕ ಪರಿಸರ ಹಾಳಾಗುತ್ತೆ. ಈ ಪರಿಸರ ಹಾಳದಿಂದ ವಯೋವೃದ್ಧರಿಗೆ, ಶ್ವಾಸಕೋಶ ರೋಗವಿದ್ದವರಿಗೆ, ರೋಗ ರುಜಿನ ಇದ್ದವರಿಗೆ, ರಕ್ತದೊತ್ತಡ ಇದ್ದವರಿಗೆ, ಹೃದಯ ಕಾಯಿಲೆ ಇದ್ದವರಿಗೆ ಸುಪ್ರೀಂ ಕೋರ್ಟು ಕೆಲವು ನೀತಿ ರೀತಿ ನಿಯಮಗಳನ್ನ ಅಳವಡಿಸಿದೆ, ಆದೇಶ ನೀಡಿದೆ. ಆ ಪ್ರಕಾರ ನಾವು ಶಾಂತಿ ನೆಮ್ಮದಿಯಿಂದ ದಯವಿಟ್ಟು ಎಲ್ಲರೂ ಇದನ್ನು ಖುಷಿಯಾಗಿ ಸಂತೋಷದಿಂದ ತಮ್ಮ ಸಿಹಿ ಹಂಚಿಕೆಯೊಂದಿಗೆ ಎಲ್ಲರೂ ಸಹಬಾಳ್ವೆಯಿಂದ ಬಾಳೋಣ ಅಂತ ಈ ದೀಪಾವಳಿ ಹಬ್ಬ. ಅದೇ ರೀತಿ ಮಾರುಕಟ್ಟೆಯಲ್ಲಿ ನಮ್ಮ ಸಹೋದರ ಸಹೋದರಿಯರು ಏನಾದರೂ ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆಯಲ್ಲಿರುವಾಗ ಯಾವುದೇ ರೀತಿಯ ಪಟಾಕಿಗಳನ್ನ ಹಚ್ಚಿ ಅವರಿಗೆ ತೊಂದರೆ ಕೊಡುವುದನ್ನಲ್ಲಾಗಲಿ, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ತಮ್ಮ ಮೋಟಾರ್ ಸೈಕಲ್ಗಳ ಕರ್ಕಶ ವಾಹನ ಧ್ವನಿಗಳನ್ನು ತೊಡೆಗಾಡಿಸಿ ಅವರಿಗೆ ಯಾವುದೂ ತೊಂದರೆಯಾಗದಂತೆ ತಮ್ಮ ವಾಹನವನ್ನು ಸ್ವಲ್ಪ ದೂರ ಮಟ್ಟಿಗೆ ಇಟ್ಟು ಜನರಿಗೆ ತೊಂದರೆಯಾಗದಂತೆ ಪೊಲೀಸರ ಸಹಕಾರದೊಂದಿಗೆ ಇದನ್ನು ಎಲ್ಲರೂ ಒಂದು ಖುಷಿಯಿಂದ ಆಚರಣೆ ಮಾಡಿದರೆ ಆ ಪರಮಾತ್ಮ ನಮಗೆ ತಾಳ್ಮೆಯ ಕೊಡ್ತಾನೆ, ಒಳ್ಳೆಯ ಖುಷಿಯನ್ನು ಕೊಡ್ತಾನೆ, ಒಳ್ಳೆಯ ಜೀವನ ಮಾಡಲಿಕ್ಕೆ ಒಂದು ಒಳ್ಳೆಯ ದಾರಿ ಕೊಡ್ತಾನೆ. ಇದು ಇವತ್ತಿನ ಬಹಳ ಇಂಪಾರ್ಟೆಂಟ್ ಸುದ್ದಿ. ಮತ್ತೊಂದು ನೋಡಿ, ಈ ದೀಪಾವಳಿ ಹಬ್ಬದಲ್ಲಿ ಕೆಲವರು ಕಲಬೆರಕೆ ವಸ್ತುಗಳನ್ನು ತಯಾರು ಮಾಡಿ ಈ ಅನೇಕ ಮಿಠಾಯಿಗಳಲ್ಲಿ ರಾಸಾಯನಿಕ ವಸ್ತುಗಳನ್ನು ಮಿಶ್ರಣ ಮಾಡಿ ತಮ್ಮ ಕಾಲಿನಿಂದ ತುಳಿದು ಪ್ರತಿಯೊಂದು ಮಿಠಾಯಿಗಳನ್ನ ತಯಾರು ಮಾಡುತ್ತಿರುವ ದೃಶ್ಯವನ್ನು ತಾವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಈ ಇಂಥ ಪರಿಸ್ಥಿತಿ, ಈ ವಿಷಕಾರಿ ವಸ್ತುಗಳನ್ನ ನಾವು ಮನೆಗೆ ತೆಗೆದುಕೊಂಡು ಬಂದು ಆ ಮಿಠಾಯಿಗಳನ್ನ ನಮ್ಮ ಮಕ್ಕಳಿಗೆ ತಿನ್ನಿಸಿದಾಗ ಅದರಿಂದ ವ್ಯತಿರಿಕ್ತ ಪರಿಣಾಮವಾಗುತ್ತೆ, ಅವರ ಆರೋಗ್ಯದ ಮೇಲೆ ಬಹಳ ಕೆಡುಕನ್ನುಂಟು ಮಾಡುತ್ತೆ. ನೀವು ನೋಡಬಹುದು. ಈಗ ನೋಡಿ, ಕೆಲವರು ಅದನ್ನು ಪ್ಯಾಕಿಂಗ್ ಮಾಡುವ ಪದ್ಧತಿ ನೋಡಿ, ಆ ಕಾಲಿನಿಂದ ತುಳಿಯುವುದನ್ನು ನೋಡಿ, ಕಾಲು ತಮ್ಮ ಹೊಲಸು ಕಾಲಿನಿಂದ ಕಲಬೆರಕೆಯ ವಸ್ತುಗಳನ್ನು ತಯಾರು ಮಾಡಿ ಕ್ರಿಮಿ ಕಾಟಕಗಳಿಂದ ಕೊಳಚೆ ಪ್ರದೇಶವಾದ ಪ್ರದೇಶದಲ್ಲಿ ಅಂಥದರಲ್ಲಿ ಇದನ್ನು ತಯಾರು ಮಾಡ್ತಾ ಇದ್ದಾರೆ. ಅದನ್ನು ಪ್ಯಾಕ್ ಮಾಡುವ ದೃಶ್ಯವನ್ನು ನೋಡಬಹುದು. ಯಾವ ರೀತಿಯ ಇವರು ತಮ್ಮ ಹಣಗಳಿಕೆಗಾಗಿ ವಾಮ ಮಾರ್ಗಗಳನ್ನು ಹುಡುಕಿಕೊಂಡು ನಮ್ಮ ಬಡ ಜನರಿಗಾಗಲಿ ಮಾರುಕಟ್ಟೆಯಲ್ಲಿ ಖರೀದಿ ಮಾಡುವವರಾಗಲಿ ಇದರಿಂದ ಬಹಳ ಎಚ್ಚರ ವಹಿಸಬೇಕು. ಯಾವುದೇ ರೀತಿಯ ಅಂಥ ಮಿಠಾಯಿಗಳನ್ನು ಖರೀದಿ ಮಾಡದೆ ನೀವು ಸ್ವಂತ ತಮ್ಮ ಮನೆಯಲ್ಲಿಯೇ ಹಳೆಯ ಕಾಲದ ಪದ್ಧತಿಯಂತೆ ನೀವು ಯಾವ ರೀತಿ ತಯಾರು ಮಾಡ್ತಿದ್ರ ಆ ರೀತಿಯನ್ನು ಅಳವಡಿಸಿಕೊಂಡರೆ ಈ ದೀಪಾವಳಿ ನಿಮಗೆ ಎಲ್ರಿಗೂ ರೋಗರಹಿತವಾಗಿ ಒಳ್ಳೆಯ ಖುಷಿಯಿಂದ ಆಚರಣೆ ಮಾಡಿದಂತಾಗುತ್ತದೆ. ಇದರಿಂದ ಎಷ್ಟೋ ಜನರಿಗೆ ತೊಂದರೆ ಆಗ್ತಾ ಇದೆ. ಆ ದೃಶ್ಯ ಮಾಧ್ಯಮದಲ್ಲಿ ನೀವು ನೋಡಬಹುದು ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ. ಭಯಾನಕ ಸುದ್ದಿ ಇದು. ಈ ಸುದ್ದಿಯಿಂದ ನೀವು ವಿಚಲಿತರಾಗಬಹುದು, ದಿಗ್ಮೂಢರಾಗಬಹುದು. ಇಂಥ ಕಲಬೆರಕೆ ವಸ್ತುಗಳು, ಇದಕ್ಕೆ ಗುಣನಿಯಂತ್ರಣ ಇಲಾಖೆ, ಆರೋಗ್ಯ ಇಲಾಖೆ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳದೆ ಇಂಥ ಬೇಕಾಬಿಟ್ಟಿ ರಾಸಾಯನಿಕ ವಸ್ತುಗಳಿಂದ ಅನೇಕ ರೀತಿಯ ತೊಂದರೆಗಳನ್ನ ಮಾಡುತ್ತಾ ಇರುವಾಗ ಈ ಇಲಾಖೆ ಇರುವುದು ಯಾಕೆ? ಈ ಇಲಾಖೆಯವರು ದಿಢೀರ್ ದಾಳಿ ಮಾಡಬೇಕು. ಆ ರಾಸಾಯನಿಕಗಳನ್ನು ಕೆಮಿಕಲ್ ತಮ್ಮ ಲ್ಯಾಬ್ಗಳಲ್ಲಿ ಚೆಕ್ ಮಾಡಿ ಪ್ರತಿಯೊಂದು ಗುಣನಿಯಂತ್ರಣ ಪ್ರಮಾಣ ಪತ್ರ ಕೊಟ್ಟ ಮೇಲೆ ಅವರಿಗೆ ಯಾವ ರೀತಿಯ ಗ್ಲೌಸ್ಗಳನ್ನು ಹಾಕಬೇಕು, ಯಾವ ಪರಿಣಾಮಕಾರಿ ರೋಗ ನಿರೋಧಕ ಶಕ್ತಿಗಳನ್ನು ತಯಾರು ಮಾಡುವಂಥ ಅವರಿಗೆ ಅಲ್ಲಿಯ ಸ್ವಚ್ಛತೆಯ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಈ ನಿರ್ಮಾಣ ಮಾಡಲಿಲ್ಲವೆಂದರೆ ಈ ಕೆಲವು ಜನರು ಪಾಪ ತಮ್ಮ ಬಡಪಾಯಿ ಜೀವನದಿಂದ ಅಲ್ಪ ಸ್ವಲ್ಪ ಹಣದಿಂದ ಮಿಠಾಯಿಗಳನ್ನು ತೆಗೆದುಕೊಂಡು ಹೋಗಿ ಮಾರುಕಟ್ಟೆಯಿಂದ ಮನೆಗೆ ತಂದಾಗ ಅದು ಒಂದು ರೋಗದ ತಾಣವಾಗುವುದರಲ್ಲಿ ಸಂದೇಹವಿಲ್ಲ. ಈ ಸುದ್ದಿ ಬಹಳ ಮಹತ್ವದ ಸುದ್ದಿ. ಇದರಿಂದ ಎಚ್ಚರಿಕೆ ವಹಿಸಿ ಬಹಳ ಒಳ್ಳೆಯ ಖುಷಿಯಿಂದ ನೀವು ಹಬ್ಬವನ್ನು ಆಚರಣೆ ಮಾಡಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಬರುತ್ತೇನೆ.
Ghataprabha ನಗರದಲ್ಲಿ ಸನದಿ ಕ್ಲಾತ್ ಸೆಂಟರ್ಗೆ ಒಮ್ಮೆ ಭೇಟಿ ಕೊಡಿ. ಯಾಕೆಂದರೆ ಇಲ್ಲಿ ಎಲ್ಲರಿಗೂ ಕೈಗೆ ಸುಲಭ ದರದಲ್ಲಿ ಅತ್ಯುತ್ತಮ ಬಟ್ಟೆಗಳು ಸಿಗುವ ಏಕೈಕ ಸೆಂಟರ್. ಹೆಣ್ಣು ಮಕ್ಕಳಿಗಾಗಿ ವಿಶೇಷ ಫ್ಯಾಷನ್, ಉನ್ನತ ಮಟ್ಟದ ಪುರುಷರಿಗೆ ಒಳ್ಳೆ ಬಟ್ಟೆಗಳು. ಇದೊಂದು ಮುಖ್ಯ ರಸ್ತೆಯಲ್ಲಿರುವ ಜವಳಿ ಕೇಂದ್ರ. ಒಳ್ಳೆ ಫ್ಯಾಷನ್ ಸೀರೆಗಳು, ಪುರುಷ ಮಹಿಳೆಯರಿಗೆ ಒಪ್ಪುವ ನಿಮ್ಮ ಮೆಚ್ಚುಗೆಯ ಉತ್ತಮ ಬಟ್ಟೆಗಳು ಸಿಗುವ ಏಕೈಕ ಕೇಂದ್ರವೆಂದರೆ ಸನದಿ ಕ್ಲಾತ್ ಸೆಂಟರ್, ಕೀರ್ತಿ ಬಾರ್ ಎದುರಿಗೆ ಭಾಗವಾನ್ ಕಾಂಪ್ಲೆಕ್ಸ್, Ghataprabha. ಒಮ್ಮೆ ಭೇಟಿ ಕೊಡಿ, ಅವಶ್ಯವಾಗಿ ಖರೀದಿ ಮಾಡಿ ಖಾತ್ರಿ ಮಾಡಿಕೊಳ್ಳಿರಿ.
ವೀಕ್ಷಕರೇ, ನಾನು ಮಿಠಾಯಿ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಆ ಮಿಠಾಯಿ, ಆ ರೀತಿಯ ಮಿಠಾಯಿಗಳನ್ನ ದಯವಿಟ್ಟು ಖರೀದಿ ಮಾಡಬೇಡಿ. ಎಲ್ಲರಿಗೂ ಸುಖ ಸಂತೋಷದಿಂದ ಈ ದೀಪಾವಳಿ ಆಚರಣೆ ಆಗಲಿ, ಒಳ್ಳೆ ಖುಷಿಯಿಂದ ಬಾಳಿ. ಈಗ ಮತ್ತೊಂದು ಮಹತ್ವವಾದ ಸುದ್ದಿ ಅಂದರೆ Gokak ಮತಕ್ಷೇತ್ರದ ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ ಎಚ್ಚರಿಕೆ. ಬಹಳ ತುಂಬ ಎಚ್ಚರಿಕೆ ಕೊಟ್ಟಿದ್ದಾರೆ. ನನ್ನ ಅಭಿಮಾನಿಗಳು 25 ವರ್ಷದಿಂದ ನನ್ನ ಫಾಲೋವರ್ಸ್ ಇದ್ದಾರೆ. ನನ್ನ 25 ವರ್ಷದಿಂದ ನನ್ನ ಕಾರ್ಯಕ್ರಮಗಳ ಅನುಷ್ಠಾನ ತರಲಿಕ್ಕೆ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ. 5 ಸಾರಿ ನನ್ನನ್ನು ಶಾಸಕ ಮಾಡಿದ್ದಾರೆ, ಮಂತ್ರಿ ಮಾಡಿದ್ದಾರೆ. ಆದರೆ ಕೆಲವು ಯಾವುದೇ ಊಹಾಪೋಹಗಳಿಗೆ ಬಲಿಗೊಡದೆ 30ನೇ ತಾರೀಕು ನಾನು ಕ್ಷೇತ್ರದಲ್ಲಿ, ನನ್ನ ಮತಕ್ಷೇತ್ರದ ಪ್ರತಿಯೊಂದು ಹಳ್ಳಿಗಳಲ್ಲಿ ನಾನು ಸಂಚಾರ ಮಾಡಿ ಯಾರ್ಯಾರು ಏನೇನು ಆರೋಪ ಮಾಡಿದ್ದಾರೆ ಅದಕ್ಕೆ ನಾನು ತಕ್ಕ ಉತ್ತರ ನೀಡುತ್ತೇನೆ ಅಂತ ಮಾಧ್ಯಮದ ಮುಖಾಂತರ ಅವರು ತಿಳಿಸಿದ್ದಾರೆ. ಈ ರೀತಿ Gokak ಮತಕ್ಷೇತ್ರ 30 ತಾರೀಕಿನಿಂದ ಮತ್ತೆ ರಣರಂಗಕ್ಕೆ ಏರುವ ಒಂದು ಪರಿಣಾಮಕಾರಿ ವ್ಯವಸ್ಥೆ ಪ್ರಾರಂಭವಾಗಿದೆ. ಇದಕ್ಕೆ ಯಾವ ರೀತಿ ಪ್ರತಿರೋಧ ಆಗುತ್ತೆ, ಯಾವ ರೀತಿಯ ಪರಿಣಾಮ ಬೀರುತ್ತೆ, ಯಾವ ರೀತಿಯ Gokak ಮತಕ್ಷೇತ್ರ ಒಂದು Karnataka ದಲ್ಲಿ ನೋಡುವಂಥ ಮತಕ್ಷೇತ್ರವಾಗುತ್ತದೆ. ಇದರಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಅಂದರೆ ನಾನು ಹೇಳೋದಂದ್ರೆ ಒಂದು ಗೊಂದಲಮಯ ವಾತಾವರಣ ನೋಡಿ ಪಾಪ ನಮ್ಮ ಕಾರ್ಯಕರ್ತರು ಆ ಕಾರ್ಯಕರ್ತರು ಹೋಗ್ತಾರೆ. ಇಲ್ಲಿ ಮತದಾರರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಒಂದು ದೊಡ್ಡ ಗೊಂದಲದ ವಾತಾವರಣವಿದೆ. ಅಲ್ಲಿ ಹೋದವರು ಅಲ್ಲಿ ಯಾಕಪ್ಪ, ಇಲ್ಲಿ ಹೋದವರು ಇಲ್ಲಿ ಯಾಕಪ್ಪ, ಅವರು ಯಾವ ರೀತಿ ಯಾರಿಗೆ ಬೆಂಬಲ ಕೊಡಬೇಕು, ಯಾರ ಪರವಾಗಿ ನಾವು ಮತ ಚಲಾಯಿಸಬೇಕು, ಯಾರ ಪರವಾಗಿ ನಾವು ಮತ ಚಲಾಯಿಸುವಂತೆ ಮತದಾರರಿಗೆ ಮನವೊಲಿಸಬೇಕು, ಅವರಿಗೆ ಸಿಟ್ಟು ಇವರಿಗೆ ಸಿಟ್ಟು, ಇದು ಯಾವ ರೀತಿಯ. ಕೆಲವರಂತೂ ಮನೆಯಲ್ಲಿ ಸುಮ್ಮನೆ ಕೂತು ಬಿಟ್ಟಿದ್ದಾರೆ, ಬೇಡಪ್ಪ ನಾವು ಎಲ್ಲ ಅವ್ರ ಕುಟುಂಬಕ್ಕೇ ನಾವು ಸೀಮಿತ ಇದ್ದವರು, ಅವ್ರಿಗೆ ಸಿಟ್ಟು ಇವ್ರಿಗೆ ಸಿಟ್ಟು ಬೇಡ, ನಾವು ಒಂದು ನಮ್ಮಷ್ಟಕ್ಕೆ ನಾವೇ ಈ ಯಥಾಸ್ಥಿತಿಯಲ್ಲಿ ನಾವು ಇದ್ಕೊಂಡ್ಬಿಡ್ತೇವೆ, ಚುನಾವಣೆ ಬರಲಿ ಅವಾಗ ಏನಾಗುತ್ತೆ ನೋಡೋಣ ಅಂತ ಕೆಲವ್ರು ಹೇಳ್ತಾರೆ. ಕೆಲವರಂತೂ ಇಲ್ಲ ನಮಗೆ 25 ವರ್ಷದಿಂದ ಇವರೇ ಶಾಸಕರಿದ್ದರು, ನಾವು ಅವ್ರ ಫಾಲೋವರ್ಸು. ಕೆಲವ್ರು ಹೇಳ್ತಾರೆ ಇಲ್ಲ 25 ವರ್ಷದಿಂದ ಒಂದು ಸ್ವಲ್ಪ ಬದಲಾವಣೆ ಆಗಬೇಕು, ಅವ್ರ ಚಿಕ್ಕ ಸಹೋದರರಿಗೆ ನಾವು ಈ ಸಾರಿ ಆರಿಸ್ತಿರ್ಬೇಕು ಅನ್ನೋದು ಕೆಲವರ ಭಾವನೆ. ಆದರೆ ಇಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಯಕಸ್ಥಿತ ಒಂದು ಚುನಾವಣೆಯ ಒಂದು ಮತಕ್ಷೇತ್ರದ ಜನಾಭಿಪ್ರಾಯದ ಮುಖಾಂತರ ಕೆಲವು ಅನಿಸಿಕೆಗಳು ನಾನು ಹೇಳಬಯಸುತ್ತೇನೆ. ಆ ಅನಿಸಿಕೆಗಳಲ್ಲಿ ಕೆಲವರು ಬುದ್ಧಿಜೀವಿಗಳಿದ್ದಾರೆ, ಕೆಲವರು ಹಿರಿಯರಿದ್ದಾರೆ, ಕೆಲವರು ಕಿರಿಯರಿದ್ದಾರೆ. ಯಂಗ್ಸ್ಟಾರು 18 to 25 ಅವ್ರದ್ದು ಅಭಿಪ್ರಾಯ ಏನಿದೆ, ನಾವು ಯಾವ ರೀತಿಯಿಂದ ನಾವು ಮತದಾನ ಈ ಸಾರಿ ಮಾಡಬೇಕು, ನಮ್ಮ ಅಭಿವೃದ್ಧಿ ಏನು ಆಗಬೇಕು, ನಮಗೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ, ಆ ಮೂಲಭೂತ ಸೌಲಭ್ಯಗಳು ಆಗಬೇಕು, ಅನೇಕ ರೀತಿಯ ನಮಗೆ ಶಿಕ್ಷಣ ಸಂಸ್ಥೆಗಳು ಇಲ್ಲ, ಡಿಗ್ರಿ ಕಾಲೇಜ್ಗಳನ್ನು ಆಗಬೇಕು, ಕೆಲವರು ಭೂಗಳ್ಳರು ಜಮೀನುಗಳನ್ನು ಕಬ್ಜಾ ತಗೊಂಡಿದ್ದಾರೆ, ಅದನ್ನೆಲ್ಲ ಬಿಡಿಸಿ ಕೊಡಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಆಗಬೇಕು. ಯಾವ ರೀತಿಯ ಇಲ್ಲಿ ಚಿಕ್ಕ ಪುಟ್ಟ ಜನರಿಗೆ ಆಗುವ ದಬ್ಬಾಳಿಕೆಯಿಂದ ನಮ್ಮನ್ನು ವಿಮುಕ್ತಗೊಳಿಸಿ ಅಂತ ಕೆಲವರು ಹೇಳ್ತಾರೆ. ಕೆಲವರು ಇಲ್ಲಿ ಒಂದು ಒಳ್ಳೆಯ ಉದ್ಯಾನವನ ಆಗಬೇಕು, ಇಲ್ಲಿ ಒಳ್ಳೆಯ ಆರೋಗ್ಯ ಶುಚಿತ್ವ ಅಂತ ಒಳ್ಳೊಳ್ಳೆಯ ಮಾರುಕಟ್ಟೆಗಳು ಆಗಬೇಕು. ಇಂಥವೆಲ್ಲ ಸಮಸ್ಯೆಗಳಿಂದ ಪ್ರತಿಯೊಂದು ಮೂಲಭೂತ ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದು, ಈ ವಂಚಿತರಾದ ಮೇಲೆ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಸಾರಾಸಗಟವಾಗಿ ಯಾರು ಮಾಡಿಕೊಡುತ್ತಾರೆ ಅವರ ಪರವಾಗಿ ನಾವು ನಿಲ್ಲುತ್ತೇವೆ ಅಂತ ಹೇಳ್ತಾರೆ. ಈಗ ಇದರಲ್ಲಿ ಯಾವ ಯೂಟರ್ನ್ ನೋಡುತ್ತೆ, 30 ತಾರೀಕಿನಿಂದ ರಮೇಶ್ ಜಾರಕಿಹೊಳಿ ಅವರು ಒಂದು ಸೂಕ್ತವಾದ ಎಚ್ಚರಿಕೆ ಕೊಟ್ಟಿದ್ದಾರೆ. 30ನೇ ತಾರೀಕಿನಿಂದ ಕ್ಷೇತ್ರದಾದ್ಯಂತ ಎಲ್ಲ ಪ್ರತಿ ಹಳ್ಳಿಗಳಿಗೆ ನನ್ನ ಪ್ರಮುಖರಿಗೆ, ನನ್ನ ಪ್ರಮುಖ ಕಾರ್ಯಕರ್ತರ ಜೊತೆ ನಾನು ಸಮಾಲೋಚಿಸಿ ನನ್ನ ಪ್ರಚಾರ ಕಾರ್ಯ ಆರಂಭ ಮಾಡುತ್ತೇನೆ ಅಂತ ಹೇಳ್ತಾರೆ. ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟದ ಆದೇಶ ನನ್ನ ಪರವಾಗಿ ಬರುತ್ತೆ, ನಾನು ಚುನಾವಣೆಗೆ ನಿಲ್ಲುವುದು ಶತಸಿದ್ಧ. ಈಗಾಗಲೇ ಚುನಾವಣಾ ಕೇಂದ್ರ ಆಯೋಗ ಸಹಿತ ಚುನಾವಣೆಗೆ ಸ್ಪರ್ಧಿಸಬಹುದು ಅಂತ ಅವರ ಚುನಾವಣಾ ಆಯೋಗದ ವಕೀಲರು ಸುಪ್ರೀಂ ಕೋರ್ಟ್ದಲ್ಲಿ ಅಫಿಡವಿಟನ್ನು ಸಹಿತ ಸಲ್ಲಿಸಿದ್ದು ನಾವೆಲ್ಲರೂ ಅದನ್ನು ಮಾಧ್ಯಮದಲ್ಲಿ ನೋಡಿದ್ದೇವೆ. ಈಗ ತಿರುವು ಯಾವ ರೀತಿ ಪಡೆಯುತ್ತೆ, ಕಣ ತಯಾರಾಗ್ತಾ ಇದೆ, ಕುರುಕ್ಷೇತ್ರಕ್ಕೆ ಸಜ್ಜಾಗ್ತಾ ಇದ್ದಾರೆ, ಮತದಾರರು ಗೊಂದಲದಲ್ಲಿದ್ದಾರೆ. ಯಾವ ತಿರುವು ಪಡೆಯುತ್ತೆ ನಾವೇ ಕಾದು ನೋಡಬೇಕು. ಮತ್ತೆ ಒಳ್ಳೊಳ್ಳೆ ಸುದ್ದಿಯೊಂದಿಗೆ ಮತ್ತೆ ನಾಳೆ ಬರುತ್ತೇನೆ. ನನ್ನ ನಂಬರ್ 1 ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬಲಗಡೆ ಇದ್ದಂಥ ಗಂಟೆಗೆ ಬಟನ್ ಆನ್ ಮಾಡಿ. ಈ ಬಟನ್ ಆನ್ ಮಾಡಿದರೆ ನೀವು ನನ್ನ ಸುದ್ದಿಯನ್ನು ನೀವು ನೇರವಾಗಿ ವಿಸ್ತಾರವಾಗಿ ಎಲ್ಲರೂ ನೋಡುವಂಥದ್ದಾಗುತ್ತೆ. ಈ ಸಬ್ಸ್ಕ್ರೈಬ್ ಮುಖಾಂತರ ನನ್ನ ಚಾನಲ್ ಬೆಳೆಸುವ ಕರ್ತವ್ಯ ನಿಮ್ಮದು. ನನ್ನ ಚಾನಲ್ ಬೆಳೆಯಬೇಕು, ಆ ಬೆಳೆಸಲಿಕ್ಕೆ ನೀವು ಸಹಕಾರ ಕೊಟ್ಕೊತ ಬಂದಿದ್ದೀರಾ. 50 ದಿನ ಆಯಿತು ನಾನು ನನ್ನ ಈ ನಂಬರ್ 1 ಚಾನಲ್ ಬೆಳೆಸಿದ್ದೇನೆ, ಇದಕ್ಕೆ ನಿಮ್ಮ ಸಹಕಾರ ಸಿಕ್ಕಿದೆ. ಈ ದೀಪಾವಳಿಯ ಪ್ರಯುಕ್ತ ನಿಮಗೆಲ್ಲರಿಗೂ ಒಳ್ಳೆಯ ಜೀವನದ ಸಂಕಲ್ಪ ಕೊಡಲಿ, ಒಳ್ಳೆಯ ಸುಖ ಸಂಪತ್ತು ಕೊಡಲಿ, ಒಳ್ಳೆಯ ಶಾಂತಿ ನೆಮ್ಮದಿಯ ಬದುಕನ್ನು ಕೊಡಲಿ ಅಂತ ನಾನು ಹಾರೈಸಿ ನಾಳೆ ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.